ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಮೈಸೂರು ಹೊಂಟಿರಿ ಜಂಬೂ ಸವಾರಿ ನೋಡಕ್ಕೆ. ಸೊ ನಮ್ಮ ಜೊತೆ ಡ್ರ್ಯಾಗನ್ ಪಜ್ಜು ಅವರ.
Thank you, thank you ಚಿನ್ನ.
ಬನ್ನಿ, ಇನ್ನೇನು ಟ್ರೈನ್ ಬರೋದೈತ್ರಿ, ಬರ್ರಿ ಮೈಸೂರು ದಸರಾ ನೋಡ್ಕೊಂಡ್ ಬರೋಣ ಅಂತ. Let's go.
Let's go.
ನಾನು ನೋಡ್ರಿ ಪಜ್ಜೋನ ಭಾಳ ದೂರ ಬಿಟ್ಟು ಹೊಂಟಾನ ಅಂತ ಮಿಸ್ ಮಾಡಕ್ಕಾಗತ್ತ, ಮಿಸ್ ಮಾಡ್ಕೊಳಕ್ ಬಂದಾರ ಇಲ್ಲಿ. Producer, producer. ಹ್ಞೂ. ಫುಲ್ ಇನ್ನೊಂದು ಸ್ವಲ್ಪ ಎಮೋಷ್ನಲ್ ಹಾಕೊಂಡ್ರಿ ಅಕ್ಷಯ್.
No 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 no, ನೀವು ಅದೇ ತಪ್ಪು ತಿಳ್ಕೊಂಡಿದ್ದೀರಿ. ಎಂತ ಪ್ರಶ್ನೆ ಕೇಳ್ತೀರಿ ಬ್ರದರ್ ನೀವು? ಆ?
ಫುಲ್ ಎಮೋಷನಲ್ ಆಗ್ಯಾನ್ರಿ ಪಜ್ಜು. ಅಲ್ಲ, ನೀನು ಬಂದ್ಬಿಡಕ್ಕಿಲ್ಲ ಅಕ್ಷಯ್, ಏನು ಕಮ್ಮಿ ಐತಿ ನಿಂಗೇನು?
No comments.
Bye bye bye.
Bye bye.
Akshay, ಕಣ್ಣೀರು ಹೊಡ್ಸ್ಕೊಂಡು.
ಅಕ್ಷಯ್, ಕಣ್ಣೀರು ಒರ್ಸ್ಕೊರು. ಪ್ರಕಾಶ್.
ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.
ಸೊ ಗಾಯ್ಸ್, ಈಗ ಟ್ರೈನ್ ಹತ್ತೀವ್ರಿ. AC full ಥಂಡಿ ಥಂಡಿ ಐತಿ. ಇವ್ರೊಂದು ದಿವಸ ಬರಾಕತ್ತಾರ ಬಿಜಾಪುರಿಂದ ಇವರು.
ನಮ್ಮದು ತಡಿಲೇ, ಬಂದ್ ಮಾಡು.
Company, company.
ನಮ್ಮ ಕಂಪ್ನಿ.
ಸೊ ಗಾಯ್ಸ್, ಈಗ ಟ್ರೈನ್ ಇನ್ನ ಮೈಸೂರು ಮುಟ್ಟಿಲ್ರಿ.
ಮಂಡ್ಯಾಗ ಇನ್ನೂ 10 ಕಿಲೋಮೀಟರ್ ಐತ್ರಿ.
ಈಗ ರಾತ್ರಿ ಅಂತೂ ಅನ್ನ ಫುಲ್ ಹೆವಿ ನಿದ್ದೆ ಮಾಡ್ಯಾನ.
ಫುಲ್ ನೋಡ್ರಿ, ಕಣ್ಣಾಗ ನಿದ್ದೆ ಕಾಣತೈತ್ರಿ, ಕಣ್ಣಾಗ ನಿದ್ದೆ ಕಾಣತೈತ್ರಿ. ನನ್ನ ಮನ್ಸಿನ ನಿಮ್ಗೆ ಅರ್ಥ ಆಕೈತ್ರಿ.
This is world class mirror.
ಕತ್ತೆ ಬಾಲ ಕುದುರೆ.
ಈ ಮಿರರ್ ಫೋಟೋ ತಗೊಳಕ್ ಭಾಳ ಲಕ್ ಬೇಕು ನಿಮಗೆ. ಗಾಯ್ಸ್, ಈಗ ನೋಡತ್ತಿರಲ್ಲ, ಸಕ್ಕರೆ ನಾಡು ಮಂಡ್ಯ ಇದು. ಸ್ಟೇಷನ್ ದಾಟ್ತು. ಅಣ್ಣ ಫುಲ್ ವಾಕಿಂಗ್ ಜಾಗಿಂಗ್ ಮಾಡಕತ್ತಾನ ಮುಂಜಾನೆಯಿಂದ. ಅವನಿಗೆ ಮೈಸೂರು ಬರ್ಬಿಟ್ಟು ಸಮಾಧಾನ ಇಲ್ಲ ಅಣ್ಣಾಗ. ಮತ್ತೆ ಪ್ರಜ್ವಲ್ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮತ್ತೆ ಮೈಸೂರು ಹೊಂಟ್ರ ಉದ್ದೇಶ?
ಉದ್ದೇಶ ಇಷ್ಟೇ ಸರ್, ನಾವು ಜೀವನದಲ್ಲಿ ದಸರಾ ನೋಡಿದ್ದಿಲ್ಲ.
ಹ್ಮ್ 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 ಹ್ಮ್
ದಸರಾ ನೋಡಕ್ಕೆ ಮೈಸೂರಿಗೆ ಹೊಂಟಿದ್ವಿ.
ಓಹೋ, ಒಳ್ಳೇದು ಒಳ್ಳೇದು ಒಳ್ಳೇದು. ಫಸ್ಟ್ ಟೈಮ್ ಮೈಸೂರು ಹೋಗ್ತಿರೋದು?
ಇಲ್ಲ, ಸಣ್ಣವರಿದ್ದಾಗ ಒಮ್ಮೆ ಕರ್ಕೊಂಡು ಹೋಗಿದ್ರು. ಈಗ ಸೆಕೆಂಡ್ ಟೈಮ್ ಇರ್ಬೋದು.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ಸಲ ಕನ್ನಡ ರಾಜ್ಯೋತ್ಸವ ಇಲ್ಲಿ?
ಈ ಸಲ ದೀಪಾವಳಿ ಇದೆಯಲ್ಲ, ಈ ಸಲ ಮಿಸ್ ಆಗ್ಬೋದು, ಟ್ರೈ ಮಾಡ್ಬೇಕು.
ಪ್ರಜ್ವಲ್, ನೇಚರ್ ಹೆಂಗದ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಾತೇ ಇಲ್ಲ.
ಮಾತೇ ಇಲ್ಲ.
ದೋಸ್ತ.
ಮೈಸೂರ್ದಾಗ ಏನು ನೋಡ್ಬೇಕಂತ ಪ್ಲಾನ್ ಮಾಡ್ಯಾರ ಯಾರು ಮನೆ?
ಬಂದ್ಮೇಲೆ ನೀ ಎಲ್ಲಿಂದ ಬಂದಿ?
ಅಲ್ಲ, ಮಾತಾಡ್ರಿ ಪ್ರಜ್ವಲ್ ಅವ್ರೆ, ಹೆಂಗೆ ನೀವು?
ದುಃಖದ ಸಂಗತಿ.
ಹ್ಮ್ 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 ಹ್ಮ್
ಬಂದ್ ಮಾಡ್ತಿಲ್ಲ.
ಇವೆಲ್ಲ ಮಾಮೂಲು. Control, control.
ಬಾಯ್ ಬಾಯ್.
ನಮಸ್ಕಾರ ಮೈಸೂರು.
ನಮಸ್ಕಾರ ನಮಸ್ಕಾರ ಅನ್ನೋದು.
ಮೈಸೂರು ಬಂದಿರಿ. ಹಾ, ಅಣ್ಣಗಂತೂ ಬೆಂಗಳೂರ್ದಾಗ ಎಚ್ಚರ ಆಗೈತಿ. ಬರ್ರಿ, ಮೈಸೂರು ತೋರ್ಸೋಣ, ನೋಡೋಣ. ಮೈಸೂರು ಸ್ಟೇಷನ್ ಮಸ್ತ್ ಐತೆ ಬ್ರೋ. ಮೈಸೂರು ಸ್ಟೇಷನ್ ಮಸ್ತ್ ಐತೆ ನೋಡುಗ.
ಹಳೇದು.
ಸೊ ಗಾಯ್ಸ್, ಈಗ ಲಾಡ್ಜ್ ಕಡೆ ಹೋಗ್ಬೇಕು. ಹೆಂಗೆ ಹೋಗೋದು?
ನಡಿ ಹೋಗೋಣ ಹೊರಗೆ. ಇಲ್ಲ.
ಸೊ ಗಾಯ್ಸ್, ಇಲ್ಲಿ ಮೈಸೂರು ಸ್ಟೇಷನ್ ಅಂದ್ರೆ ಇಲ್ಲಿ ಮಿನಿಯೇಚರ್ ಮಾಡ್ಯಾರ ಅದ್ರದ್ದು. ಇಲ್ಲಿ ಅರಮನೆದೈತಿ. ಇಲ್ಲಿ ಚರ್ಚ್ ಅದ, ಇಲ್ಲಿ ಚಾಮುಂಡೇಶ್ವರಿ ಬೆಟ್ಟದ ಅದ, ಮತ್ತು ಇಲ್ಲಿ ಬಸವಣ್ಣ ಅದ. ಫುಲ್ ಬ್ಯೂಟಿನೇ ಭಾರಿ ಐತ್ರಿ ಮೈಸೂರು, ಫುಲ್ ಅಸ್ಥೆಟಿಕ್. ಸೊ ಇಲ್ಲೆಲ್ಲ ರಾತ್ರಿ ಲೈಟಿಂಗ್ ಆಗತ್ರಿ. ಸೊ ಗಾಯ್ಸ್, ಈಗ ಇಲ್ಲಿ ಪ್ರೀತಿ ಸಾಗರ ಹೋಟ್ಲಿಗೆ ಬಂದಿರಿ ನಾಷ್ಟ ಮಾಡಕ್ಕೆ. ಅಣ್ಣ ಏನು ನೋಡತ್ತ ನಿಮ್ಗೆ ಆಮೇಲೆ ಗೊತ್ತಾಗತ್ತೆ. ಮೈಸೂರು ಮಸಾಲೆ ದೋಸೆ ಮಲ್ಗೆ ಇಟ್ಟಿದ್ದೀನಿ ಅಂತೀವಿ. ನಿತ್ಯಂದ ಈಗ ಅರಮನೆ ನೋಡಕ್ಕೆ ಹೋಗ್ಬೇಕು.
ತೆಗ್ದ photo.
How is excitement?
ನನಗಂತೂ ಈ ಜೀವನವೇ ಬೇಸರವಾಗೋಗ್ಬಿಟ್ಟಿದೆ. ಛೀ.
Hi guys, ಈಗ ಫುಲ್ಲು ರೆಡಿ ಆದ್ವಿ ಎಲ್ಲ. ಒಂದು ಫ್ರೆಶ್ ಅಪ್ ಆಗಿ ಈಗ ಅರಮನೆ ನೋಡಕ್ಕೆ ಹೊಂಟೀವಿ. ನೀವು ಅರಮನೆ ನೋಡಕ್ಕೆ ಹೊಂಟಾನೋ ಫುಲ್ಲು ವೈಟಿಂಗ್ ನಾಟ್ ಹಾಕೊಂಡ್ಬಿಟ್ಟಾನ, ಟ್ರೆಡಿಷ್ನಲ್ ಹಾಕೊಂಡ್ರೆ. ನೋಡ್ರಿ, ಅರಮನೆ ನೋಡಕ್ಕೆ ನೋಡ್ರಿ. ಚಲೋ.
Let's go.
ಇದ ನೋಡ್ರಿ ನಮ್ಮ ರೂಮ್. ಎಷ್ಟು ಕೊಟ್ಟಿವಿ ಅಂದ್ರೆ.
ಮಾತೇ ಇಲ್ಲ.
So let's go.
ಗೋಸ್ಕರ ನಾವು ಖುಷಿಯಾಗಿರ್ಲಿ ಅಂತ ಹೇಳಿ ಸಾಕಷ್ಟು ಮನರಂಜನೆ ಕಾರ್ಯಕ್ರಮನ ಇಟ್ಟಿರ್ತಾರೆ.
ಮಳೆಯಲ್ಲಿ FM.
ನಾವೇ ಧೂಳು ಎಬ್ಸಲಿಲ್ಲ ಅಂತಂದ್ರೆ ಹೇಗ್ ತಾನೇ ಸಾಧ್ಯ ರಶ್ಮಿ? ಸೊ ಹಾಗಾಗಿ ಧೂಳು ಎಬ್ಸವ ಸಾಂಗ್ ಅನ್ನ ನಾನು ನೆನಪಿಸ್ಕೊತೀನಿ. ಹಾಗೇನೆ ಆ ರಾರಾ ರಕ್ಕಮ್ಮ ಈ ಸಾಂಗ್ ಅನ್ನ ಜೋರಾಗಿ ಪ್ಲೇ ಮಾಡಿ ದಸರಾ ಪ್ರೊಸೆಷನ್ ಎಲ್ಲ ಮುಗಿದ ಮೇಲೆ ಬಿಟ್ಬಿಟ್ರೆ ನಾವಂತೂ ಸೂಪರ್ ಆಗಿ ಡಾನ್ಸ್ ಮಾಡ್ಬಿಡ್ತೀವಿ ರಶ್ಮಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಮತ್ತೊಬ್ರು ರಶ್ಮಿ, ನಾವು ದಸರಾ ಸೆಲೆಬ್ರೇಟ್ ಮಾಡೋದಕ್ಕೆ ಸಾಕಷ್ಟು ಜಾಗಗಳಿಗೆ ಹೋಗಬಹುದು, ಆದರೆ.
ಗಾಯ್ಸ್, ಅರಮನೆ ಹೋಗೋದು ಮುಂಚೆ ಹನುಮಂತ ಪಲಾವ್ ತಿನ್ನಾಕ ಬಂದಿದ್ರು. ರಶ್ ನೋಡಿ ಬರ್ರಿ, ಯಾವ ಐತೆ ರಶ್, ಫುಲ್ ರಶ್ ಐತೆ ಅಂಗಡಿ. ಕ್ಯೂ ಹಚ್ಕೊಂಡು ಹೋಗ್ಬೇಕು ಹೋಟ್ಲ್ ಒಳಗೆ. ನಾವಂತೂ ನೋಡಿ ಸೈಕ್ ಆಗ್ಬಿಟ್ವಿ. ಈ ಲೆವೆಲ್ ಕ್ರೇಜ್ ನಮ್ಮ ಎಲ್ಲೂ ಕಾಣಿದ್ದಿಲ್ಲ, ಫಸ್ಟ್ ಟೈಮ್.
ಹೆಂಗೈತೆ ಬಜ್ಜು? ಹೇಳು ಬಜ್ಜು, ಎಕ್ಸ್ಪ್ರೆಸ್ ಮಾಡು.
ತಿನ್ಲೆ, ಫಸ್ಟ್ ತಿನ್ನು.
ನಾನು ಹೇಳ್ದೆ ಅಲ್ಲ.
ಗೈಸ್, ಅರಮನೆಗೆ ಹೊಂಟಿದ್ದೀರಿ. ಅರಮನೆ ಆನ್ the ವೇನ ಇದೆ. ಫ್ಲವರ್ ಶೋ ಐತಿ ಇಲ್ಲಿ, ಫಲಪುಷ್ಪ ಪ್ರದರ್ಶನ. ಅದನ್ನ ನೋಡತ್ತೀವಿ, ಅದನ್ನ ತೋರಿಸ್ತೀನಿ ಬರ್ರಿ. ಬಾರೋ ಬಜ್ಜು, ಫ್ಲವರ್ ಶೋದ ಫ್ಲವರ್ ಲೋಕತ್ತೇನಿ.
ಅರ್ಥ ಆಯ್ತು ಅನ್ಸುತ್ತೆ.
ಗಾಯ್ಸ್, ಇಲ್ಲಿ ಚಾಮುಂಡೇಶ್ವರಿ ತಾಯಿ ಇದು ಐತಿ, ಮೂರ್ತಿ ಐತಿ. ಪ್ಲಸ್ ಪ್ರಮೋಷನ್ ಅನ್ಸುತ್ತಿದೆ. ನಿರಂತರ ಅಂತ ಇವಾಗ ಪೂಜಾ ಇಲ್ಲಿ ಪ್ರಮೋಷನ್ ಮಾಡಕ್ ಬಂದಾರ ಇವರು. ಅವ್ರ ಜೊತೆಗೆ ಇದು ಮಾಡತ್ತಾರ. ಯಾವ ಒಂದು ಆರ್ಮಿ ಟ್ಯಾಂಕರ್ ಅದ. ಇಲ್ಲಿ ಪಾಠಶಾಲೆ ಮಾಡ್ಯಾರ. ಅದು ಬಿಟ್ರೆ ಮತ್ತೆ ಅಲ್ಲಿ ಹೋದ್ರೆ ವರ್ಲ್ಡ್ ಕಪ್ ಐತಿ. ಝೂಮ್ ಮಾಡಿ ತೋರಿಸ್ತಾರೆ ನಿಮ್ಗೆ. ಹಾಂ, ವರ್ಲ್ಡ್ ಕಪ್ ಅದ. ಇಲ್ಲಿ ಬಸವಣ್ಣ ಫುಲ್ ಜಿಂಗ್ಜಾಂಗ್ ಮಾಡ್ಯಾರ. ಅಣ್ಣ ಬೋರ್ಡ್ ಶೂಟ್ ಮಾಡತಾನ. ಬಾರ್ ಒಳಗೆ ಒಂಬಾರು. ಸಂಸತ್ ಭವನ್ ಮಾಡ್ಯಾರ, ಹೊಸ ಸಂಸತ್ ಭವನ್ ಏನಾಗೈತಲ್ಲ ಡೆಲ್ಲಿ ಒಳಗೆ, ಅದು ಮಾಡ್ಯಾರ. ಅದು ಫ್ಲವರ್ ಡೆಕೋರೇಷನ್ ಮಾಡ್ಯಾರ ಇಲ್ಲಿ. ಸ್ಟ್ಯಾಚು ಮತ್ತು ಸಂವಿಧಾನ ಐತ್ರಿ ಈ ಕಡೆ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು. ಇಲ್ಲಿ ಅಕ್ಕ ಮಹಾದೇವಿ ಮತ್ತು ಬಸವಣ್ಣ ಅವ್ರದ್ದು ಸ್ಟ್ಯಾಚುಸ್ ಅದಾವ. ಇಲ್ಲಿ ಸಣ್ಣ ಸಣ್ಣ ಬರ್ಡ್ಸ್ನ ಕೈ ಕೊಡತ್ತಾರೆ. ಕೈ ಕೊಟ್ಟು ಅವು ಇದು ಮಾಡೋದು ಅದು. ಹಾಂ, ಏನು ಟೊಮ್ಯಾಟೊ ಅಂದಾರ ನನಗೆ. ನಡೇನು ಗಾಯ್ಸ್, ಇನ್ನೇನು ಮೈಸೂರು ಪ್ಯಾಲೇಸ್ ಬಂದು ನೋಡೋಕ್ಕಾಗಿಲ್ಲ, ಟೈಮ್ ಇದಿಲ್ಲ. 5 ಗಂಟೆ ಮತ್ತು ಪ್ಯಾಲೇಸ್ ಕ್ಲೋಸ್. ಅದಕ್ಕೆ ಅದ್ರೊಳಗೆ ಹೋಗ್ಬೇಕಂತೇಳಿ ಹೊಂಟೀವಿ. Payments more to explore Mysuru palace. ಅಲ್ಲಿ ಕಾಣತೈತೆ ನೋಡ್ರಿ ಚಾಮುಂಡಿ ಬೆಟ್ಟ. ನಾಳೆ ಅಲ್ಲಿ ಹೋಗ್ತೀವಿ. ಇವತ್ತು ಅರಮನೆ. ಹಾಂ, ಅರಮನೆ, ಹಾಂ, ಅರಮನೆ ಬಂತ್ರಿ ಈ ಕಡೆ. ಗಾಯ್ಸ್, ಇದು welcome ಅಲ್ಲಿ ಇದು ಆ ಕಡೆ ಇದ್ದಂಗೆ ಐತಿ. ಪ್ಯಾಲೇಸ್ ಅಲ್ಲೇ ಐತಿ. ಅಲ್ಲಿ ಪ್ಯಾಲೇಸ್. ಇಲ್ಲಿ ಟಿಕೆಟ್ ಕೌಂಟರ್ ಐತಿ, ಟಿಕೆಟ್ ತೆಗಿಸ್ಬೇಕು. ಇಲ್ಲೋ ಟಿಕೆಟ್ ತೆಗಿಸಿ ಅಲ್ಲಿ ಹೋಗ್ಬೇಕೀಗ. ಮೈಸೂರು ದಸರಾ ಪ್ಯಾಲೇಸ್. ಜನ ಸಾಗರ ರೀ ಎಲ್ಲ ಕಡೆ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ, ಮೈಸೂರು ದಸರಾ.
ಸೊ ಫೈನಲಿ ಒಳಗೆ ಹೊಂಟಿವ್ರಿ ಅರಮನೆ ಒಳಗೆ. How excited you are?
Hey, four, five, fabulous, bro, fantastic. I'm ready for ready for.
ನೋಡಿ ಹೆಂಗ ಮುಂದೆ ಆಂಬಿಯನ್ಸ್ ಮಸ್ತ್ ಐತೆ. ಸಿನಿಮಾಟಿಕ್ಸ್ ತೋಲೆ ನೀನು.
ಅಲ್ಲ ಹಂಗ.
ನಾನು ಲಾಗ್ ಮಾಡ್ತೇನೆ ಹಿಂಗೆ. ಇಲ್ಲೆಲ್ಲ ಫ್ಯಾಮಿಲಿ ಫೋಟೋಸ್ ಅದಾವ ರೀ, step by step. Full dynasty photos ಅದಾವ, ಸಾರಿ ಫ್ಯಾಮಿಲಿ ಫೋಟೋಸ್ ಅಂತ ನಾವು. ಇಲ್ಲಿ ಮಠ ಅದಾವ. ಅದು ಟಕ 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 ಫೋಟೋ ಹೊಡ್ಕೊಂಡು ಒಂದೊಂದು ಒಂದೊಂದು ಬಾ. ಎಲ್ಲ ಎಲ್ಲ ನಾನು ಫೇಸ್ಬುಕ್ದಾಗ ಹಾಕ್ತೀನಿ ಬಾಣ.
ನೀವು ಹಾಕ್ತೇನ?
ಹ್ಞೂ, ಫೇಸ್ಬುಕ್ದಾಗ ಪೋಸ್ಟ್ ಮಾಡ್ತೀನಿ, ಅದಕ್ಕೆ ನಂಗೆ ಹೊಡಿರೋ ಅಂತ.
ಏ, ನಾ ಹೆಂಗ್ ನೋಡು, ನಾ ತಕ್ಕೊಂಡ್ ತಕೊಂಡ್ ಹೋಗಿನಿ.
ಇಲ್ಲಿ ನಡೀತೈತೆ ನಡೀತೈತಿ.
ನೋಡು.
ಹೇಳ, ಹೆಸರು ಬರಂಗೆ ಹೊಡೆದಿಲ್ಲ. ಹಿಂಗೆ ಮಾಡಿದ್ರೆ ಹಿಂಗೆ ಹೊಡೆದ್ರೆ ಓಕೆ ಸಾಕು. ಹೆಸರು ಬರಂಗೆ ಹೊಡೆದಿಲ್ಲ ನೀ. ನಡೀತದೆ.
ನನಗೆ ಹೇಳಿ ಅನ್ನಿ.
ಇವೇನು ಏನು ಇವು ಗ್ರಂಥ ಅಂತ ಏನು ಇಡಕ್ಕೆ ಯೂಸ್ ಮಾಡ್ತಿರಲ್ಲ, ಟ್ರಂಕ್ ಟೈಪ್. ಇದು ಪಲ್ಲಕ್ಕಿ ಅನ್ಸುತ್ತೆ, ಪಲ್ಲಕ್ಕಿ ಪಲ್ಲಕ್ಕಿ ಮತ್ತೆ ಇಲ್ಲೇ ಪಲ್ಲಕ್ಕಿ ಐತ್ರಿ. ಪಲ್ಲಕ್ಕಿ ನೋಡ್ಕೊಂಬಂದು ಮತ್ತೆ ಈ ಕಡೆ ಹೊಂಟಿವಿ ಈಗ. ಸೊ ಟೋಟಲ್ ಆಗಿ ನೋಡಕ್ಕೆ ಒಂದು ಸಲಂಗಿಲ್ಲ ಇದು. ಒಂದು ದಿವಸ ಅಂದ್ರೆ ಏನು ಸ್ವಲ್ಪ ಲಿಮಿಟೆಡ್ ಟೈಮ್ ಸಲಂಗಿಲ್ಲ. ಮಿರರು, ಸಿಲ್ವರ್ ಮಿರರು ಇವೆಲ್ಲ ಸಿಲ್ವರ್ ಚೇರ್ಸ್. ಸ್ವಲ್ಪ ಮುಂದೆ ನಡ್ರಿ ಹಂಗೆ. ಅಂಬಾರಿ ನೋಡೋ ಟೈಮ ಫುಲ್ ಅರಮನೆ ನೋಡೋದು.
ಬಾರಿ ನೋಡು ಟೈಮ್. We are waiting.
ಬರ್ರಿ ಬರ್ರಿ, ತೋರಿಸ್ತೀವಿ ಬರ್ರಿ. ಎಲ್ಲಿ ಫೋಟೋ ತಗೋತಾರ ಗೊತ್ತಿಲ್ಲ ರೀ. ಅರಮನೆಯಿಂದ ಅಂಬಾರಿ ಮುಂದೆ ಫುಲ್ ತಗೋತಾರ. ಯಾಕಂದ್ರೆ ಫುಲ್ ರಶ್ ಐತಿ ಇಲ್ಲಿ ಅಂಬಾರಿ ಮುಂದೆ. ಗಾಯ್ಸ್, ಅಂಬಾರಿ ನೋಡತ್ರಿ ಈಗ. ಅಂಬಾರಿ ನೋಡಕ್ಲ ನೋಡ್ರಿ ಬೇರೆ ಮುಂದೆ. ಗಾಯ್ಸ್, ಟೈಮ್ ಮಾಡ್ರಿ, ಅದಕ್ಕೆ ಒಟ್ರು ಓಡ್ಸಾಕತ್ತಾರ, ಒಟ್ರು ಕಳ್ಸಾಕತ್ತಾರ. ಈಗ ಆನೆಗಳು ಪ್ರಾಕ್ಟೀಸ್ ಏನು ಪ್ರಾಕ್ಟೀಸ್ ಹೊಂಟವು. ಸಿಂಹಾಸನ ಐತ್ರಿ, ಸಿಂಹಾಸನ ಫೋಟೋ ತಗೊಳಕಲ್ಲ ಇಲ್ಲ. ಅದು ಬಿಟ್ರೆ ಇಲ್ಲಿ ತಗೊಳಕ್ ಫೋಟೋ ಎಲ್ಲ. ಬ್ರೋ, ಇಡೀ ಅರಮನೆ ಒಳಗೆ ಒಂದೇ ಫಿಲ್ಮ್ ಶೂಟ್ ಮಾಡಕ್ಕೆ ಆಪ್ಷನ್ ಇರ್ತಿದ್ದು, ರಾಜ್ಕುಮಾರ್ ಅವ್ರ ಮಯೂರ. ಅದು ಬಿಟ್ರೆ ಮತ್ತೆ ಆ ಫಿಲ್ಮ್ ಶೂಟ್ ಆಗಿಲ್ಲ ಇಲ್ಲಿ.
ಮಯೂರ.
ಹಾಂ, ಮಯೂರ ಅಂತ ಒಂದು ಇದು ಮಯೂರಂದು ಮಯೂರ ನವಗ್ರಹ ಇಲ್ಲಿ ಶೂಟ್ ಆಗಿಲ್ಲ. ಇದೇ ಟೈಪ್ ಸೆಟ್ ಹಾಕಿ ಶೂಟ್ ಮಾಡ್ಸಾರ, ಇಲ್ಲಿ ಶೂಟ್ ಮಾಡಿಲ್ಲ ಒಂದು ಫಿಲಮ್. ಪ್ರಜ್ವಲ್, ಹೆಂಗೆ ಪ್ರಜ್ವಲ್ ಅರಮನೆ ನೋಡಿದ್ದು?
Hey, it was fantastic, bro. In my mind, only Ambari Ambari is going ಅನ್ನೋದು.
ಆಸಮ್ ಆಸಮ್. ನೋಡಕ್ಕೆ ಟೈಮ್ ಇಲ್ಲ, ಇನ್ನ ಟೈಮ್ ಸಾಲಿಲ್ಲ, ಇನ್ನ ಟೈಮ್ ಬೇಕಿತ್ತು. ಆದ್ರೆ ಏನು ಮಾಡಕ್ ಬರಲ್ಲ, ಗಾಡ್ಸ್ ಎಲ್ಲ ಓಡಿಸಿ ಅದಕ್ಕೆ ಬಂದ್ಬಿಟ್ಟಿವ್ರಿ. ಈಗ ಲೈಟಿಂಗ್ ತೋರಿಸ್ತೀನಿ ಬರ್ರಿ, ಲೈಟಿಂಗ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.